ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಸಾಮಾನ್ಯ ವಿಜ್ಞಾನ ಅಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಬೆಳಕಿನ ಯಾವ ಗುಣದಿಂದ ಕಾಮನಬಿಲ್ಲು ಉಂಟಾಗುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ವಕ್ರೀಭವನದ ಒಂದು ಗುಣದಿಂದ ಏನಾಗುತ್ತೆ ಏನಾಗುತ್ತೆ ಕಾಮನಬಿಲ್ಲು ಉಂಟಾಗುವಂಥದ್ದು. ಎರಡನೇ ಪ್ರಶ್ನೆ ನೋಡಿ, ಒಂದು ಗ್ರಾಂ ನೀರಿನ ತಾಪವನ್ನು ಒಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಿಸಲು ಬೇಕಾದ ಉಷ್ಣದ ಪ್ರಮಾಣವನ್ನು ಏನಂತ ಹೇಳಿ ಕರೀತಾರೆ? ಸೊ ಒಂದು ಗ್ರಾಂ ನೀರಿನ ತಾಪವನ್ನು ಒಂದು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೆಚ್ಚಿಸೋದಕ್ಕೆ ಬೇಕಾಗಿರುವಂತಹ ಉಷ್ಣದ ಪ್ರಮಾಣವನ್ನು ಏನಂತ ಹೇಳಿ ಕರೀತಾರೆ? ಒಂದು ಕ್ಯಾಲೋರಿ ಅಂತ ಹೇಳಿ ಕರೀತಾರೆ. ಮೂರನೇ ಪ್ರಶ್ನೆ ನೋಡಿ, ಶ್ರವ್ಯ ಕಂಪನಾಂಕದ ಕನಿಷ್ಠ ಮಿತಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಶ್ರವ್ಯ ಕಂಪನಾಂಕದ ಕನಿಷ್ಠ ಮಿತಿ ಬಂದು ಇಪ್ಪತ್ತು ಹರ್ಟ್ಜ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನಾಲ್ಕನೇ ಪ್ರಶ್ನೆ, ಸಿಲಿಕಾನ್ ಎಂಬ ಅರೆವಾಹಕದ ಉಷ್ಣತೆ ಹೆಚ್ಚಿಸಿದಾಗ ಅದರ ವಿದ್ಯುತ್ ವಾಹಕದ ಶಕ್ತಿ ಏನಾಗುತ್ತೆ ಅಂತ ಇದೆ. ಸೊ ಇಲ್ಲಿ ಸಿಲಿಕಾನ್ ಅನ್ನುವಂತಹ ಒಂದು ಅರೆವಾಹಕದ ಉಷ್ಣತೆಯನ್ನು ಹೆಚ್ಚಿಸಿದಾಗ ಅದರ ವಿದ್ಯುತ್ ವಾಹಕದ ಶಕ್ತಿ ಏನಾಗುತ್ತೆ? ಹೆಚ್ಚಾಗ್ತಾ ಹೋಗುತ್ತೆ. ಐದನೇ ಪ್ರಶ್ನೆ ನೋಡಿ, ಸೂರ್ಯನ ಅಗಾಧ ಶಕ್ತಿಗೆ ಈ ಕ್ರಿಯೆ ಕಾರಣ. ಸೂರ್ಯನಲ್ಲಿ ಇರ್ತಕ್ಕಂತಹ ಅಪಾರವಾದಂತಹ ಶಕ್ತಿಗೆ ಯಾವ ಕ್ರಿಯೆ ಕಾರಣ ಅಂತ ಯಾವ್ದಿರ್ಬೋದು? ಇದಕ್ಕೆ ಬೈಜಿಕ ಸಮ್ಮಿಲನ ಅನ್ನುವಂತಹ ಒಂದು ಕ್ರಿಯೆ ಸೂರ್ಯನ ಅಗಾಧ ಶಕ್ತಿಗೆ ಕಾರಣ ಆಗಿರುತ್ತೆ. ಆರನೇ ಪ್ರಶ್ನೆ ನೋಡಿ, ಇಲ್ಲಿ ಭಾರತವು ಪ್ರಪ್ರಥಮ ಬಾರಿಗೆ ಉಡಾವಣೆ ಮಾಡಿದ ಉಪಗ್ರಹ ಯಾವುದು? ಯಾವುದು ಯಾವ ಒಂದು ಉಪಗ್ರಹವನ್ನ ಭಾರತ ಮೊದಲನೇ ಬಾರಿಗೆ ಉಡಾವಣೆ ಮಾಡುತ್ತೆ ಅಂತ ಹೇಳಿದ್ರೆ ಆರ್ಯಭಟ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಏಳನೇ ಪ್ರಶ್ನೆ ನೋಡಿ, ಸೃಷ್ಟಿಯ ಆದಿಯಲ್ಲಿ ಸೂರ್ಯನ ಸುತ್ತ ಇದ್ದ ಅನಿಲ ಹಾಗೆ ಮೋಡಗಳು ಒಂದಾಗಿ ಉಂಟಾದಂತಹ ಕಾಯಗಳು ಯಾವುದು? ಏನಂತ ಹೇಳಿ ಕರಿತೀವಿ ಈ ಒಂದು ಸೂರ್ಯನ ಸುತ್ತ ಇದ್ದಂತಹ ಮೋಡ ಮತ್ತೆ ಅನಿಲಗಳು ಅನಿಲಗಳಿಂದ ಉಂಟಾದಂತಹ ಕಾಯಗಳನ್ನ ಅಂತ ಹೇಳಿದ್ರೆ ಕಣಗ್ರಹಣಗಳು ಅಥವಾ ಸಾರಿ ಕಣಗ್ರಹಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಗುರುತ್ವದಿಂದ ಪರಸ್ಪರ ಬಂಧಿತವಾಗಿದ್ದು ಸಾಮಾನ್ಯ ಗುರುತ್ವ ಕೇಂದ್ರದ ಸುತ್ತ ವೃತ್ತಾಕಾರದಲ್ಲಿ ಗಿರಿಕೆ ಹೊಡೆಯುತ್ತಿರುವ ಎರಡು ನಕ್ಷತ್ರಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದು ಎರಡು ನಕ್ಷತ್ರಗಳು? ಲುಬ್ಧಕ ಹಾಗೆ ಯುಗ್ಮತಾರೆ ಅಂತಕ್ಕಂತಹ ಎರಡು ನಕ್ಷತ್ರಗಳು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ನಿಯಮಿತ ಅಂತರಗಳಲ್ಲಿ ವಿಕಿರಣಗಳನ್ನು ಸೂಸುವ ಗ್ಯಾಲಕ್ಸಿಗಳು ಯಾವುದು ಅಂತ ಕೇಳಿದ್ದಾರೆ. ನಿಯಮಿತ ಅಂತರಗಳಲ್ಲಿ ವಿಕಿರಣಗಳನ್ನು ಸೂಸುವಂತಹ ಗ್ಯಾಲಕ್ಸಿಗಳಿಗೆ ನಾವು ಪಲ್ಸರ್ಗಳು ಅಂತ ಹೇಳಿ ಕರಿತೀವಿ.
ಹತ್ತನೇ ಪ್ರಶ್ನೆ, ಮಂಗಳನ ಎರಡು ಉಪಗ್ರಹಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದು ಎರಡು ಉಪಗ್ರಹಗಳು ಮಂಗಳನ ಉಪಗ್ರಹ? ಫೋಬೋಸ್ ಮತ್ತು ಡಿಮೋಸ್ ಅಂತಕ್ಕಂಥದ್ದು ಏನಿದೆ ಮಂಗಳ ಗ್ರಹದ ಎರಡು ಉಪಗ್ರಹಗಳಾಗಿರುವಂಥದ್ದು. ಹಾಗಾದ್ರೆ ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ನೋಡಿ, ಫೋಬೋಸ್ ಮತ್ತು ಡಿಮೋಸ್ ಅಂತ ಅಂದ್ರೆ ಏನು, ಏನು ಅವುಗಳ ಒಂದು ಅರ್ಥ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಭಯ ಮತ್ತೆ ದಿಗಿಲು ಅಂತಕ್ಕಂತಹ ಒಂದು ಭಯವನ್ನ ಫೋಬೋಸ್ ಮತ್ತು ಡಿಮೋಸ್ ಅನ್ನುವಂತಹ ಒಂದು ಎರಡು ಪದಗಳು ಸೂಚಿಸುವಂಥದ್ದು. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಮಂಗಳ ಗ್ರಹದ ಧ್ರುವಗಳಲ್ಲಿ ಏನು ಕಂಡು ಬರುತ್ತೆ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಆನ್ಸರ್ ಏನು? ಹಿಮದ ಹೊದಿಕೆಗಳು ಅಂತಕ್ಕಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ.
ಹದಿಮೂರನೇ ಪ್ರಶ್ನೆ ನೋಡಿ, ಶನಿಯ ಉಂಗುರಗಳ ದಪ್ಪ ಎಷ್ಟು? ಶನಿಯ ಉಂಗುರಗಳ ಉಂಗುರ ಅಂತಂದ್ರೆ ಶನಿ ಗ್ರಹಕ್ಕೆ ರಿಂಗ್ ತರ ಇದೆ ಅಲ್ವಾ, ಸೊ ಆ ಒಂದು ಉಂಗುರಗಳ ದಪ್ಪ ಎಷ್ಟಿರತ್ತೆ ಅಂತ, ಎಷ್ಟು ಅಂತ ಹೇಳಿದ್ರೆ ಐದು ಕಿಲೋಮೀಟರ್ನಷ್ಟು ಇರುತ್ತೆ ಈ ಒಂದು ಶನಿಯ ಉಂಗುರಗಳ ದಪ್ಪ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಇಸ್ರೋದ ನಾಲ್ಕು ಬಗೆಯ ಉಪಗ್ರಹ ಉಡ್ಡಯನ ವಾಹನಗಳು ಯಾವುದು ಅಂತ. ಸೊ ಯಾವುದು? S L V, A S L V, P S L V ಹಾಗೆ ಜಿ ಎಸ್ ಎಲ್ ವಿ ಅಂತಕ್ಕಂಥದ್ದು ಇಸ್ರೋದ ನಾಲ್ಕು ಬಗೆಯ ಉಪಗ್ರಹ ಉಡ್ಡಯನ ವಾಹನಗಳಾಗಿದ್ದಾವೆ. ನೆಕ್ಸ್ಟು ಹದಿನೈದನೇ ಪ್ರಶ್ನೆ, ಭೂಮಿಗೆ ಕಾಣದ ಚಂದ್ರನ ಮತ್ತೊಂದು ಮುಖವನ್ನ ತೋರಿಸಿದಂತಹ ನೌಕೆ ಯಾವುದು? ಭೂಮಿಗೆ ಕಾಣಿಸದೇ ಇರತಕ್ಕಂತಹ ಚಂದ್ರನ ಮತ್ತೊಂದು ಮುಖವನ್ನ ತೋರಿಸಿರುವಂತಹ ನೌಕೆ ಯಾವುದು? ಲೂನಾ ತ್ರೀ ಅಥವಾ ಲೂನಾ ಮೂರು ಅಂತ ಏನು ಈ ಈ ಒಂದು ನೌಕೆ ಏನಿದೆ ಕಾಣದೇ ಇರತಕ್ಕಂತಹ ಚಂದ್ರನ ಮತ್ತೊಂದು ಮುಖವನ್ನ ಭೂಮಿಗೆ ತೋರಿಸಿರುವಂಥದ್ದು. ಹದಿನಾರನೇ ಪ್ರಶ್ನೆ, ಚಂದ್ರನೆಡೆಗೆ ಮಾನವರನ್ನ ಹೊತ್ತೊಯ್ದ ನೌಕೆ ಯಾವುದು ಅಂತ ಇದೆ. ಚಂದ್ರನ ಕಡೆಗೆ ಮಾನವರನ್ನ ಕೊಂಡೋದಂತಹ ಒಂದು ನೌಕೆ ಯಾವುದು ಅಂತ ಹೇಳಿದ್ರೆ ಅಪೋಲೋ ಹನ್ನೊಂದು ಅನ್ನುವಂತಹ ನೌಕೆ ಏನಿದೆ ಚಂದ್ರನೆಡೆಗೆ ಮಾನವರನ್ನ ಹೊತ್ತೊಯ್ದ ನೌಕೆ ಆಗಿರುತ್ತೆ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಸಮಭಾಜಕ ವೃತ್ತದ ಮೇಲೆ ನಿರ್ದಿಷ್ಟ ಎತ್ತರದಲ್ಲಿ ಭೂಮಿಗೆ ಸಾಪೇಕ್ಷವಾಗಿ ಸ್ಥಿರ ಸ್ಥಾನದಲ್ಲಿ ಉಳಿಯಬಲ್ಲ ಕೃತಕ ಉಪಗ್ರಹಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದಿಲ್ಲಿ ಭೂಸ್ಥಿರ ಉಪಗ್ರಹಗಳು ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ, ಭೂಸ್ಥಿರ ಉಪಗ್ರಹಗಳ ಪರಿಭ್ರಮಣ ಅವಧಿ ಎಷ್ಟು ಅಂತ. ಭೂಮಿಯ ಭ್ರಮಣೆಯ ಅವಧಿಯಷ್ಟೇ ಇರುತ್ತೆ ಈ ಒಂದು ಭೂಸ್ಥಿರ ಉಪಗ್ರಹಗಳ ಪರಿಭ್ರಮಣೆ, ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು ಇರೋವಂಥದ್ದು. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಇಸ್ರೋ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಯಾವಾಗ ಇಸ್ರೋ ಸ್ಥಾಪನೆಯಾಗಿದ್ದು ಅಂದರೆ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಈ ಒಂದು ಇಸ್ರೋ ಸ್ಥಾಪನೆಯಾಗತ್ತೆ. ಮುಂದಿನ ಪ್ರಶ್ನೆ, ಇಸ್ರೋದ ಈಗಿನ ಅಧ್ಯಕ್ಷ ಯಾರು? ಇವಾಗ ಪ್ರೆಸೆಂಟ್ ಯಾರು ಇದ್ದಾರೆ ಇಸ್ರೋದ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ಎಸ್ ಸೋಮನಾಥ ಅಂತಕ್ಕಂಥವ್ರು ಏನಿದ್ದಾರೆ ಇಸ್ರೋದ ಪ್ರಸ್ತುತ ಅಧ್ಯಕ್ಷರಾಗಿರುವಂಥದ್ದು. ಮುಂದಿನ ಪ್ರಶ್ನೆ ಇಪ್ಪತ್ತೊಂದನೇ ಪ್ರಶ್ನೆ, ಭಾರತದ ಪ್ರಥಮ ಉಪಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಆಗಲೇ ಕೂಡ ಸೇಮ್ ಕ್ವೆಶನ್ ರಿಪೀಟ್ ಆಗಿತ್ತು. ಭಾರತದ ಪ್ರಥಮ ಉಪಗ್ರಹ ಆರ್ಯಭಟ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, Central Electronics Engineering Research Institute ಇದು ಎಲ್ಲಿದೆ ಅಂತಕ್ಕಂಥದ್ದು. ಸೊ ಈ ಒಂದು cell Central Electronics Engineering Research Institute ಎಲ್ಲಿದೆ ಅಂತ ಹೇಳಿದ್ರೆ ಪಿಲಾನಿ, ರಾಜಸ್ಥಾನದಲ್ಲಿರುವಂತಹ ಪಿಲಾನಿಯಲ್ಲಿ ಈ ಒಂದು ಇನ್ಸ್ಟಿಟ್ಯೂಟ್ ಇರೋ ಅಂಥದ್ದು.
ಮುಂದಿನ ಪ್ರಶ್ನೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಶಕ್ತಿಯನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ಲಯಗೊಳಿಸಲು ಸಾಧ್ಯವಿಲ್ಲ, ಆದರೆ ಇದನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತಿಸಲು ಸಾಧ್ಯ. ಇದು ಯಾವ ನಿಯಮ ಅಂತ ಕೇಳಿದ್ದಾರೆ. ಸೊ ಯಾವ ನಿಯಮ ಇದು ಅಂತ ಹೇಳಿದ್ರೆ ಶಕ್ತಿ ಸಂರಕ್ಷಣೆಯ ನಿಯಮ. ಸೊ ಶಕ್ತಿಯನ್ನ ಸೃಷ್ಟಿ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಲಯಗೊಳಿಸೋದಕ್ಕೂ ಸಾಧ್ಯ ಇಲ್ಲ, ಆದರೆ ಇದನ್ನು ನಾವು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತಿಸೋದಕ್ಕೆ ಸಾಧ್ಯ ಇದೆ ಅನ್ನೋದು ಶಕ್ತಿ ಸಂರಕ್ಷಣೆಯ ನಿಯಮ ಆಗಿರುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ನಾಲ್ಕನೇ ಪ್ರಶ್ನೆ, ವಿದ್ಯುತ್ ದೀಪದ ಒಳಗೆ ನೈಟ್ರೋಜನ್ ಅನಿಲವನ್ನ ತುಂಬೋದಿಕ್ಕೆ ಕಾರಣ ಏನು ಅಂತ. ಸೊ ವಿದ್ಯುತ್ ದೀಪ ಅಂತ ಹೇಳಿದ್ರೆ ಏನು, ಬಲ್ಬ್ ಏನಿದೆ ಅದರ ಒಳಗಡೆ ಏನಕ್ಕೆ ನೈಟ್ರೋಜನ್ ಅನಿಲವನ್ನ ಫಿಲ್ ಮಾಡ್ತಾರೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಆಯಸ್ಸನ್ನ ಹೆಚ್ಚಿಸೋದಿಕ್ಕೆ, ಅಂದ್ರೆ ದೀಪದ ಒಂದು ಆಯಸ್ಸನ್ನ ಹೆಚ್ಚಿಸೋದಕ್ಕೋಸ್ಕರ ಈ ಒಂದು ನೈಟ್ರೋಜನ್ ಅನಿಲವನ್ನ ಅದಕ್ಕೆ ಫಿಲ್ ಮಾಡ್ತಾರೆ. ಸೊ ಹಾಗಾದ್ರೆ ಯಾರು ಬಲ್ಬನ್ನ ಕಂಡು ಹಿಡಿದಿದ್ದು? Thomas Alva Edison. Next ಇಪ್ಪತ್ತೈದನೇ ಪ್ರಶ್ನೆ, ಗುರುತ್ವ ಅವಲಂಬಿಸಿರುವ ಅಂಶಗಳು ಯಾವುದು? ಸೊ ಗುರುತ್ವ ಅಂದರೆ ಗುರುತ್ವಾಕರ್ಷಣೆ ಬಲ ಅಂತ ಏನು ಹೇಳ್ತೀವಲ್ಲ, ಗುರುತ್ವ ಅವಲಂಬಿಸಿರುವಂತಹ ಅಂಶಗಳು ಯಾವ್ಯಾವುದು ಅಂತ ಹೇಳಿದ್ರೆ ದ್ರವ್ಯರಾಶಿ ಮತ್ತು ದೂರ ಅನ್ನುವಂತಹ ಎರಡು ಅಂಶಗಳನ್ನು ಈ ಗುರುತ್ವ ಅವಲಂಬಿಸಿರುವಂಥದ್ದು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಇಪ್ಪತ್ತೈದು ಪ್ರಶ್ನೋತ್ತರಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.